ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಯೋಗ ದಿನಾಚರಣೆಯ ಮಹತ್ವ ಕುರಿತಂತೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ ಯೋಗವು ನಮ್ಮ ಮನಸ್ಸು, ದೇಹ, ಆತ್ಮವನ್ನು ಶುದ್ಧೀಕರಿಸಲು ನೆರವಾಗುತ್ತದೆ. ನೋಡಿ, ಯೋಗ ಮಾಡುವುದರಿಂದ ನಮ್ಮ ಮನಸ್ಸು ಶುದ್ಧಿಯಾಗುತ್ತೆ, ನಮ್ಮ ದೇಹ ಶುದ್ಧಿಯಾಗುತ್ತೆ, ಹಾಗೆ ಆತ್ಮ ಕೂಡ ಶುದ್ಧಿಯಾಗುತ್ತೆ. ಇವೆಲ್ಲವನ್ನು ಶುದ್ಧೀಕರಿಸಲು ಯೋಗ ನೆರವಾಗುತ್ತದೆ. ಇನ್ನು ಯೋಗವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿಡಲು ಸಹಾಯ ಮಾಡುತ್ತದೆ. ಯಾಕೆ ನಾವು ಯೋಗವನ್ನು ಮಾಡಬೇಕು ಅಂದರೆ, ಯೋಗ ಮಾಡುವುದರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕೂಡ ಉತ್ತಮವಾಗಿ ಇರುತ್ತೆ, ಉತ್ತಮವಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ ಯೋಗ. ಆದ್ದರಿಂದ ಯೋಗವನ್ನು ಮಾಡಬೇಕು. ನಂತರ ಪ್ರತಿ ವರ್ಷ ಜೂನ್ 21ರಂದು ವಿಶ್ವದಾದ್ಯಂತ ಯೋಗ ದಿನವನ್ನು ಆಚರಿಸುತ್ತಾರೆ. ಯೋಗವು ಪ್ರಥಮವಾಗಿ ಎಲ್ಲಿ ಆಚರಣೆ ಮಾಡಿದ್ರು ಅಂದರೆ ಭಾರತದಲ್ಲಿ. ಇದು ಪ್ರಾರಂಭ ಆಗಿದ್ದು ಎಲ್ಲಿ ಯೋಗ ಅಂದರೆ ಭಾರತದಲ್ಲಿ ಪ್ರಾರಂಭವಾಯಿತು. ವಿಶ್ವಕ್ಕೆ ಭಾರತದ ಕೊಡುಗೆಯಾಗಿದೆ ಈ ಯೋಗ. ಈ ಯೋಗವು ವಿಶ್ವ ಯೋಗ ದಿನವನ್ನು ವಿಶ್ವದಾದ್ಯಂತ ಜೂನ್ 21ರಂದು ಆಚರಣೆ ಮಾಡ್ತಾ ಇದ್ದೀವಿ. ಇದು ಮೊದಲಿಗೆ ಆರಂಭ ಮಾಡಿದ್ದು ಯಾವಾಗ ಅಂದರೆ 2015ರಂದು ಆಚರಿಸಲಾಯಿತು. ನೋಡಿ, ವಿಶ್ವ ಯೋಗ ದಿನವನ್ನು ವಿಶ್ವದಾದ್ಯಂತ ಜೂನ್ 21ರಂದು 2015ರಂದು ಆಚರಿಸಲಾಯಿತು. ಯೋಗವು ಪ್ರಪಂಚಾದ್ಯಂತ ಜನರು ತಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗದ ಮೊರೆ ಹೋಗ್ತಾ ಇದ್ದಾರೆ. ವಿಶ್ವದಾದ್ಯಂತ ಎಲ್ಲರೂ ಕೂಡ ಯೋಗದ ಮಹತ್ವವನ್ನು ಅರಿತು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗದ ಮೊರೆ ಹೋಗುತ್ತಿದ್ದಾರೆ. ಇನ್ನು ಯೋಗವು ಸುಮಾರು 500 ವರ್ಷಗಳ ಹಿಂದೆಯೇ ಭಾರತದಲ್ಲಿ ಈ ಯೋಗ ಪದ್ಧತಿ ರೂಢಿಯಲ್ಲಿ ಇತ್ತು. ಇಂದು ಪ್ರಪಂಚಾದ್ಯಂತ ಜನರು ಈ ಯೋಗವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಯೋಗದ ಮಹತ್ವವನ್ನು ಜಗತ್ತಿಗೆ ಸಾರುವ ಉದ್ದೇಶದಿಂದ ಪ್ರತಿ ವರ್ಷ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಯೋಗದ ಪ್ರಮುಖ ಆಸನಗಳು ಯಾವ್ಯಾವು, ಯಾವೆಲ್ಲ ಆ ಆಸನಗಳನ್ನು ಈ ಒಂದು ಯೋಗದಲ್ಲಿ ಮಾಡ್ತಾರೆ ಅವುಗಳನ್ನು ನೋಡೋದಾದರೆ ತಾಡಾಸನ, ವೃಕ್ಷಾಸನ, ಪಾದಹಸ್ತಾಸನ, ಅರ್ಧ ಚಕ್ರಾಸನ, ತ್ರಿಕೋಣಾಕಾಸನ, ಸಮದಂಡಾಸನ, ಭುಜಂಗಾಸನ ಮೊದಲಾದವು. ನೋಡಿಲಿ, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ, ಪ್ರಪಂಚಾದ್ಯಂತ ಈ ಯೋಗ ಮಹತ್ವವನ್ನು ಪಡ್ಕೊಳ್ತಾ ಇರುವಂತಹ ಈ ಸಂದರ್ಭದಲ್ಲಿ, ಪ್ರತಿ ವರ್ಷ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರತಕ್ಕಂತಹ ಈ ಸಂದರ್ಭದಲ್ಲಿ ಯೋಗದ ಪ್ರಮುಖ ಆಸನಗಳು ಯಾವ್ಯಾವು ಅಂದರೆ ತಾಡಾಸನ, ವೃಕ್ಷಾಸನ, ಪಾದ ಹಸ್ತಾಸನ, ಅರ್ಧಚಂದ್ರ ಚಕ್ರಾಸನ, ತ್ರಿಕೋಣಾಸನ, ಸಮದಂಡಾಸನ, ಭುಜಂಗಾಸನ ಮೊದಲಾದವು. ಇನ್ನು ಸಾಕಷ್ಟು ಯೋಗದ ಒಂದು ಪ್ರಕಾರಗಳು ಇವೆ. ಇಲ್ಲಿ ಕೆಲವೊಂದು ಆಯ್ದಂತಹ ಪ್ರಮುಖ ಆಸನಗಳನ್ನು, ಯೋಗದ ಆಸನಗಳನ್ನು ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದಾಗಿದೆ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಯೋಗ ದಿನದ ಒಂದು ಮಹತ್ವವನ್ನು ಕುರಿತಂತೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.